ಹಾಗಾಗಿ ಬಾಲಿಶವಾಗಿ ಎದುರಿಗೆ ನಿಂತ ಯೋಧರೆಲ್ಲ ನಿಂತಿರುವಾಗ ಜನ ಏನು ಅಂತಾರೆ, ನಾನೀಗ ಯುದ್ಧ ಮಾಡಲ್ಲ ಅಂದರೆ ಎಷ್ಟು ಜನರ ಮುಂದೆ ಇದು ಅವಮಾನ, ನನ್ನನ್ನು ನಂಬಿದ ಪಾಂಡವರ ಕಥೆಯನ್ನು, ಇದೆಲ್ಲ ಯೋಚಿಸುವ ಕೆಲಸ ಅಥವಾ ಯೋಚಿಸುವ ಶಕ್ತಿ ಏನು ಅರ್ಜುನನಿಗಿರಲಿಲ್ವಾ? ಸ್ವಾಮಿ, ಇಲ್ಲೇ ಡಿಫರ್ ಆಗೋದು, ಇಲ್ಲೇ ಅರ್ಜುನ ಭಿನ್ನನಾಗೋದು. ಅರ್ಜುನನಿಗೆ ಆಮೇಲೆ ಇದು ಅಲ್ಲದೆ ಇನ್ನೊಂದು ಸಾಧ್ಯತೆ ಇಲ್ಲವಾದ್ದರಿಂದಲೇ ಅದು ಇನ್ಯಾರ ಮುಂದೋ ಸಂಭವಿಸಲಿಲ್ಲ, ಶ್ರೀಕೃಷ್ಣನ ಮುಂದೆಯೇ ಸಂಭವಿಸಿದೆ. ಇಂಥ ಕಥೆಯನ್ನು ಭೀಷ್ಮರು ಶರಶಯ್ಯೆಯಲ್ಲಿ ಬಿದ್ದ 10 ದಿನಗಳ ಬಳಿಕ ಸಂಜಯ ಬಂದು ಧೃತರಾಷ್ಟ್ರನ ಹತ್ರ ವರದಿ ಒಪ್ಪಿಸ್ತಾನೆ, ಭೀಷ್ಮರು ಶರಶಯ್ಯೆಯಲ್ಲಿ ಮಲಗಿದ್ದಾರೆ ಅಂತ. ಆಗ ಅವನು ಕೇಳ್ತಾನೆ, ಅರೆ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಅಂತ ಆಗ ಪ್ರಾರಂಭ ಧೃತರಾಷ್ಟ್ರನ ಮಾತು. ಹಾಗಾದರೆ ಮಾಮಕಾಹ ಪಾಂಡವಾಶ್ಚೈವ ಕಿಂ ಅಕುರ್ವತ, ಏನು ಮಾಡಿದರು ಅಂತ ಕೇಳುವ ಪ್ರಶ್ನೆ ಆರಂಭ ಆಗುವುದು ಭೀಷ್ಮರದ್ದು ಅಲ್ಲಿ, ಧೃತರಾಷ್ಟ್ರನದ್ದು ಅಲ್ಲಿ. ಆಗ ಇಡೀ ಕಥೆಯನ್ನು ಅರ್ಜುನ ಹೇಗೆ ಎರಡು ಸೇನೆಯ ಮಧ್ಯೆ ಬಂದ, ಆಗ ಅರ್ಜುನನಿಗೆ ಕೃಷ್ಣ ಏನು ಹೇಳಿದ, ಎಲ್ಲ ಆರಂಭ ಆಗುವುದು ಆ ಸಂದರ್ಭದಲ್ಲಿ. 10 ದಿನಗಳು ಮುಗಿದಿವೆ. 10 ದಿನಗಳ ಹಿಂದಿನ ಕಥೆಯನ್ನು ಧೃತರಾಷ್ಟ್ರನಿಗೆ ಹೇಳ್ತಿದ್ದಾನೆ. ಆಗಲೇ ಭಗವದ್ಗೀತೆ ಅಥವಾ ಗೀತೋಪದೇಶ ಮತ್ತು ಗೀತೆಯ ಒಳಗಾದ ವಿಶ್ವರೂಪ ದರ್ಶನದ ದೇವ ಸಾಕ್ಷಾತ್ಕಾರ ಮುಗಿದು 10 ದಿನಗಳಾಗಿವೆ. ಧೃತರಾಷ್ಟ್ರನಿಗೆ ಅದು ಪಾಸ್ಟ್ ಟೆನ್ಸ್, ಸಂಜಯನಿಗೆ ಅದು ಪಾಸ್ಟ್ ಟೆನ್ಸ್. ಆ ಕಥೆಯನ್ನು ಹೇಳುವ ವೈಶಂಪಾಯನರಿಗಂತೂ ಎಷ್ಟೋ ವರ್ಷದ ಹಳೆಯ ಕಥೆ, ಕೇಳುವ ಜನಮೇಜಯ ಆ ಒಂದು ಅರ್ಜುನನಿಗಿಂತ ಎಷ್ಟೋ ಎಷ್ಟೋ ಮುಂದಿನ ಜನಾಂಗ. ಈಗ ನೀವು ನಾವು ಇದುವರೆಗೆ ಭಗವದ್ಗೀತೆಯೇ ಕೇಳಲಿಲ್ವೇನೋ ಅನ್ನುವ ಹಾಗೆ ಈಗಲೇ ಏನೋ ವೀಣಾವರಿಂದಲೇ ಏನೋ ಈಗ ತಿಳಿಯುತ್ತದೇನೋ ಅನ್ನುವ ಹಾಗೆ ಕೂತಿದ್ದೇವಲ್ಲ, ಇದು ಅತ್ಯಂತ ಬಹಳ ಬಹಳ ಪ್ರಾಚೀನ ಕಾಲದಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಕೃಷ್ಣ ತನ್ನನ್ನು ಪ್ರಕಟಪಡಿಸಿದ ಗೀತೋಪದೇಶವನ್ನು ಆ ಭೂತಕಾಲ ಮರೆತು ನಮ್ಮ ಭವಿಷ್ಯದ ಎಲ್ಲ ಪ್ರಶ್ನೆಗಳಿಗೆ ಇದರಲ್ಲಿ ಉತ್ತರವಿದೆ. ಇದು ಕೇವಲ ನರನ ಉದ್ಧಾರ, ನರನ ಭವಿಷ್ಯವಲ್ಲ, ನನ್ನ ನಿಮ್ಮ ನಾವೆಲ್ಲರೂ ಇದರಿಂದ ನಡೆಯುತ್ತೇವೆ ಅನ್ನುವ ಭವಿಷ್ಯದ ಭರವಸೆಯ ಜೊತೆಗೆ ವರ್ತಮಾನ ಮಾಡಿ ನೋಡ್ತೇವೆ ನೋಡಿ, ಅದು ಭಗವದ್ಗೀತೆಯ ತ್ರಿಕಾಲ ಸಮ್ಮಿಲನ.